ಬಹಳ ಅದ್ಭುತಪೂರ್ವವಾಗಿ ಶರಣರ ಹಿತನುಡಿಗಳನ್ನು ನಾವು ನೀವೆಲ್ಲ ಕೇಳಿದೀವಿ. ನಮ್ಮ ನಿಮ್ಮ ಜೀವನ ಎಲ್ಲ ಬಹುಶಃ ಪಾವನ ಆಗೈತೆ ಅನಿಸ್ತದ. ಮುರುಗೇಂದ್ರ ಶಿವಗಳು ಅಪ್ಪಾರದ ಒಂದು ಮಾತು ಹೇಳಿದರು. ಬಹುಶಃ ಮುರುಗೇಂದ್ರ ಶಿವಯೋಗಿಗಳು ಬಸ್ ಏನು ಮಾಡ್ಯಾರಲ್ಲ ಸರ್, ಈಗ ಸದ್ದ ಬೆಂಗಳೂರು ಬಸ್ಸ, ಶಿವಯೋಗಿಗಳು ಬಸ್ ಬತ್ತಪ್ಪ ಅಂದ್ರೆ ಮುರುಗೇಂದ್ರ ಶಿವಗಳು ಬಂದ್ರೆ ಅಂತ ಹೇಳಿ ಬಸ್ಸಿಗೆ ನಮಸ್ಕಾರ ಮಾಡ್ತಕ್ಕಂಥ ಎಷ್ಟೋ ಮಂದಿ ಬೆಂಗಳೂರದೊಳಗೆ ನೋಡಿದ್ವಿ ನಾವು. ಯಾಕಂದ್ರೆ ಅಂಥದ್ದೊಂದು ತಾಕತ್ತು ಯಾರಲ್ಲಿ ಇತ್ತಪ್ಪ ಅಂದ್ರೆ ಶಿವನ ಸನ್ನಿಧಿಗೆ ಹೋಗಿ ಮುಟ್ಟಿರ್ತಕ್ಕಂಥ ಯೋಗಿ ಆದವ್ರು ಯಾರಪ್ಪ ಅಂತ ಕೇಳಿದ್ರೆ ಮುರುಗೇಂದ್ರ ಶಿವಯೋಗಿಗಳು. ಏ ಹುಲಿ ಬಂತು, ಹುಲಿ ಬಂತು ಮುರುಗೇಂದ್ರ ಶಿವಗಳು ಹುಲಿ ಬಂತು ಸರಿ ಅಂತಿದ್ರಂತ ಎಲ್ಲಾರು. ಎಲ್ಲಾರು ಓಡಿ ಹೋದ್ರಂತ ಮುರುಗೇಂದ್ರ ಶಿವಗಳನ್ನ ಬಿಟ್ಟು. ಎಲ್ಲಾರು ಹೋದ್ರ ಹುಲಿ ಅದು ಹೆಂಗ ಬರ್ತೈತಲ್ಲ ಹುಲಿ, ಹುಲಿ ಹೆಂಗ ಹೆಂಗ ಬರ್ತೈತಲ್ಲ ಹಂಗ ಹಂಗ ರಬ್ಕೋತ ರಬ್ಕೋತ ಬರ್ತೈತತ್ತ, ರಬ್ಕೋತ ರಬ್ಕೋತ ಬರ್ತೈತಿ, ಏನು ಮಾಡ್ಲಿಲ್ಲ ಅಂತ ಮುರುಗೇಂದ್ರ ಶಿವಗಳು ಇದ್ದವ್ರು. ಅಲ್ಲೇ ಕುತ್ತಲೇನ ಬರೇ ಜಸ್ಟ್ ಹಿಂಗ್ ಹ್ಯಾಂಗ್ ಕೈ ಮ್ಯಾಲೆ ಎಬ್ಸ್ತಿದ್ರಲ್ಲ ಹುಲಿ ತಳಗ್ ಬರ್ತೈತತ್ತ, ಹುಲಿ ತಳಗ್ ಬರ್ತೈತತ್ತ. ಅದಕ್ಕ ಹುಲಿ ಶರಣಾದ ನಾಡ್ ಯಾವ್ದಂತ ಕೇಳಿದ್ರ ಅಥಣಿ ತಾಲೂಕ ಮುರುಗೇಂದ್ರ ಶಿವಗಳ ನಾಡ ಅಂತ ಹೇಳಿ ಇವತ್ತು ಜಗ ಎಲ್ಲ ಬಂಧುಗಳ ಸುದ್ದಿ ಸಾರ್ತದ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರ ಒಂದ್ ಕಡೆ, ಮಾಡಿದನು ಮಾಡಿದನು ಎಂದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತು ಶಿವನ ಡಂಗುರ, ಮಾಡಿದ್ದನ್ನು ನೆನೆಯದಿದ್ದರೆ ಬೇಡಿದನ್ನು ಕೊಡುವನು ನಮ್ಮ ಕೂಡಲ ಸಂಗಮ ದೇವ ಎಂಬ ಉಕ್ತಿಯಂತೆ ಇವತ್ತು ನಾವು ಎಷ್ಟು ಮಾಡಿದ್ರು ಈ ಆಧ್ಯಾತ್ಮ ರಂಗದೊಳಗೆ ಕಡಿಮೆ ಅದ. ಕಬೀರದಾಸ ತನ್ನ ಮಗನನ್ನ ಸಾಕ್ಷಾತ್ ಜೀವ ಬಲಿ ಕೊಟ್ಟ ಅದಕ್ಕೆ ಅಪ್ಪವ್ರು ಹೇಳಿದ್ರು. ಅದನ್ನ ಬಹಳ ನಾನು ಎಲ್ಲಾ ಕಡೆ ಕೇಳಿದೆ. ಆದ್ರ ಮಾತ ಒಬ್ಬೊಬ್ಬರಿಂದ ಒಂದೊಂದು ಬರ್ತಿರ್ತದ ಸರ್. ಬಹುಶಃ ಪರಮ ಪೂಜ್ಯ ಅಮರೇಶ್ವರ ಅಪ್ಪರ ವಾಣಿ ಹೆಂಗ್ ಬತ್ತಪ್ಪ ಅಂತ ಕೇಳಿದ್ರ, ಈ ಮಾತ್ಮರ ಊಟ ಮಾಡಿಸೋದಕ್ಕಾಗಿ ಈ ಧ್ಯೇಯ ತ್ಯಾಗ ಆಗಲಿ ಅಂತ ಹೇಳಿ ಮಗ ಹೇಳಿದಂತ, ಅಪ್ಪ ಹೇಳಿದಂತ ಸರ್. ಇದೆಂದಾದ್ರೂ ಈಗಿನ ಕಾಲದಾಗ ಯಾರಾದ್ರೂ ಹೇಳಕ್ ಸಾಧ್ಯತೆ ಐತೆ ಸರ್? ಶರಣರು ಊಟ ಮಾಡ್ಲಿ, ಶರಣರು ಊಟ ಮಾಡ್ಲಿ, ಶರಣರಿಗಾಗಿ ಈ ದೇಹ ತ್ಯಾಗ ಆಗಲಿ ಅಂತ ಹೇಳಿ ರುಂಡ ಕಡಿ ಅಂತ ಹುಡುಗ ಏನು ಅದ್ಭುತ ನೋಡಿ ಸರ್. ಇದೆಲ್ಲ ಮೈ ರೋಮಾಂಚನ ಆಗ್ಬೇಕು, ಮೈ ರೋಮಾಂಚನ ಆಗ್ಬೇಕು ಸರ್. ಅಂತ ಅದ್ಭುತ ಮಾತನ್ನು ಹೇಳಿ ಮಗ ಶರಣರು ನನ್ನ ಉಣಿಸ್ತಾನ, ಸಂತರು ನನ್ನ ಉಣಿಸ್ತಾನ. ಸಂತರನ್ನ ಉಣಿಸ್ಯಾನ ಅಂದ್ರ ಸಂತರ ಆತ್ಮ ಪರಮಾತ್ಮಗ ಲೀನಾಗ್ಯದ. ಅದಕ್ಕಾಗಿ ಅವನ ಮಗನಲ್ಲಿ ಹುಟ್ಟಿಸ್ಬೇಕಾಯ್ತು. ವಿಠ್ಠಲ ವಿಠ್ಠಲ ಅಂದಾಗ ಎರಡೂ ಕೈ ಏನ್ ಮಾಡಾಕತ್ತಂದ್ರ ಎಲ್ಲಾರು ತಳಗ ಬಡದ್ರ ಎರಡೂ ಕೈ ಮ್ಯಾಲ ಬಿಡ್ತಿದ್ದವ್ರು ನಾವು ವಿಠ್ಠಲ್ ವಿಠ್ಠಲ್ ಅಂತ ಹೇಳಿ. ಅವಾಗ ನೋಡಿದ್ರಂತ ಇದೇನು ಇದೇನು ಅದ್ಭುತ ಅಂದಾಗ ಸೇಡ್ಜಿ ಹೇಳಿದತ್ತ, ಇದ ಯಾರ ದಂಡದನೋ ಗೊತ್ತಿಲ್ಲ, ನನ್ನ ಅಂಗಡಿಯಾಗ ತುಡುಗು ಮಾಡಕ್ ಬಂದಿರತಕ್ಕಂಥ ದಂಡದ ಇಲ್ಲಿ ತಂದೆ ಕಟ್ಟೇನಿದ್ದೀನಿ, ಯಾರು ಗುರುತ ಹಿಡ್ಕೊರಂದಂತ. ಅವಾಗ ಶರಣರಂದ ತೆಗೆದುಕೊಂಡು ಬರಿಂದಾಗ ರುಂಡ ಹಚ್ಚಿದಾಗ ಪಂಢರಪುರ ತಕ ಹೋದ್ರಂತ. ಇದೆಲ್ಲ ಹಿಂದಾಗಿರ್ತಕ್ಕಂಥ ಮಹಾತ್ಮರ ಶರಣರ ನುಡಿ. ಅದಕ್ಕೆ ಹೇಳ್ತಿಲ್ಲ ನಾವು, ಏನೋ ಸುಳ್ಳಾಗ್ಬೋದು, ಅದರ ಸಿದ್ಧರ ಸಿದ್ಧಾಟಿಗೆ ಶರಣರ ಆಡಿರ್ತಕ್ಕಂಥ ಮಾತ ಅವು ಎಂದಿಗೂ ಸುಳ್ಳು ಆಗೋದಿಲ್ಲ. ಯಾಕಂತ ಕೇಳಿದ್ರ ಹಿಂದೆ ಮನೆಗೆ ಮದಗೊಂಡ ಮಹಾರಾಜರಂಗೆ ಹೇಳಿ ಹೋಗ್ಯಾರ, ಅವ್ರು ಏನ್ ಹೇಳ್ಯಾರ ಅವೆಲ್ಲ ಈಗ ಆಗಾಕತ್ತಾವ. ಈಗ ಪೂರ್ವಕ್ಕೆ ಏನಾಗ್ತದಪ್ಪ ಅಂದ್ರೆ ಅರಿಕೆರೆ ಗುಡ್ಡತಿ, ಪಶ್ಚಿಮಕ್ಕೆ ಏನಪ್ಪಾ ಅಂತ ಕೇಳಿದ್ರ ಹನುಮಾಪುರ ಕೌಲು ಗುಡ್ಡದಾಗ ಮುಂದೊಂದು ದಿನ ನಿಶಾನಿ ಹಸ್ತದಂತೆ ಅಂತ ಹೇಳಿರು ಅಂತ ಮನ್ವಿ ಮದಗೊಂಡ ಮಹಾರಾಜ್ರ. ಇವತ್ತ ಅದ್ ಯಾರ ಕಾಲಕ್ಕಿಂತ ನಡೆದೈತೆ ಅಂದ್ರೆ ನಮ್ಮಪ್ಪ ಅಮರೇಶ್ವರ ಮಹಾರಾಜರ ಕಾಲಕ್ಕಿಂತ ಇವತ್ತು ನಡೆದದ ಸರ್. ಗುಡ್ಡ ಆಗ್ಯದ ಸರ್ ಇವತ್ತ ಕೌಲು ಗುಡ್ಡ ಏನಾಗತ್ತದ ಎಲ್ಲಾರು ನಾವು ಅಲ್ಲಿ ಸರಸ್ವತಿ ಕುಣಿಲಾಕತ್ತಾಳ ಸರ್. ಇಲ್ಲಿ ಹಂಗ ದೇವ್ರ ಕೊಂಡ ಅಜ್ಜ ಹೇಳಿದ್ಲ, ಹರಿಗಿರಿ ಪೂರ್ವ ಭಾಗದೊಳಗೆ ಸರಸ್ವತಿ ಕುಣಿತಾಳ್ರೋ ಮಕ್ಕಳ್ರ ಅಂತ ಹೇಳಿದ್ಲ. ಹಂಗ ಇವತ್ತು ಸರಸ್ವತಿಯಲ್ಲಿ ಕುಣಿ ಆಗ್ತಾಳ ಅಂತ ಕೇಳ್ರ ಅಥಣಿ ತಾಲೂಕದ ಪಶ್ಚಿಮ ಭಾಗಕ್ಕೆ ಏನ್ ಮಾಡಾಕ್ತಾಳ ಅಂತ ಕೇಳ್ರ ಸರಸ್ವತಿ ನಿಂತು ಕುಣಿಲಾಕತ್ತಾಳ ಗುಡ್ಡದ ಮ್ಯಾಲ ನಿಂತು. ಸರಸ್ವತಿ ಯಾವಾಗ ಕುಣಿತಾಳೋ ಅವಾಗ ದೇಶದ ಇತಿಹಾಸ ಬದಲಾಗ್ತೈತೆ ಅಂತ ಹೇಳಿ ಕವಿ ಹೇಳ್ತಾನ. ಅದಕ್ಕೆ ಅಪ್ಪರ್ದು ಹೆಂಗೈತೆ ಅಂತ ಕೇಳ್ರ, ಮಾತು ಮಾತಾಡಿದ್ರೆ ಕವಿ ಬರೀತಾನ, ಮಾತು ಮಾತನಾಡಿದ್ರ ಮಾತು ಮಾತನಾಡಿದ್ರ ವೀಣೆಯ ಮಿಡಿತದ ನಾದದಂತಿರಬೇಕು ಅಂತ ಕವಿ ಬರೀತಾನ. ಮಾತು ಮಾತನಾಡಿದ್ರ ಕೋಗಿಲೆ ಸ್ವರದಂತೆ ಇಂಪಾಗಿರಬೇಕು. ಮಾತು ಮಾತಾಡಿದ್ರ ಇನ್ನೊಬ್ಬರ ಹೃದಯ ಅರಳುವಂಗ ಮಾತಾಡಬೇಕಂತ. ಹಂಗ ಇನ್ನೊಬ್ಬರ ಹೃದಯ ಅರಳುವಂಗ ಮಾತನಾಡ್ತಕ್ಕಂತ ವಿದ್ಯಾ ಯಾರಿಗೆ ಕೊಟ್ಟಾರ ಅಂತ ಕೇಳ ಮನವಿ ಮದಗೊಂಡ ಮಹಾರಾಜರ, ಅದನ್ನು ಸಾಕ್ಷಾತ್ ನಮ್ಮ ಅಮರೇಶ್ವರಪ್ಪರ ಕೊಟ್ಟಾರ, ತಮ್ಮ ಅಮರೇಶ್ವರಪ್ಪರ ಕೊಟ್ಟಾರ. ನಾವೆಲ್ಲ ಸಿದ್ದೇಶ್ವರಪ್ಪರ ಕಾರ್ಯಕ್ರಮ ಇದ್ದಲ್ಲಿ ನೋಡಕ್ ಹೋಗ್ತಿದ್ದೀವಿ. ಮೊದಲಿಗೆ ಯಾರಪ್ಪ ಅಂತ ಕೇಳಿದ್ರ ಇರ್ಲಿಪ್ಪ ಅಂತ ತಿಳಿದ ಎಲ್ಲಾರು ಎಲ್ಲೆಲ್ಲೆಲ್ಲ ಬೇರೆ ಕಡೆ ನೋಡ್ತಿದ್ವಿ. ಯಾವಾಗ ಅಮರೇಶ್ವರಪ್ಪರ ಅವ್ರಿಗೆ ವಿಲೀನ ಆಗ್ತಾ ಒಂದ ಆತ್ಮಗಳು ಯಾವಾಗ ಒಂದಾದಲ್ಲ, ಎಲ್ಲಿ ಸಿದ್ದೇಶ್ವರಪ್ಪರ ಅಥಣಿ ತಾಲೂಕು ಸುತ್ತಮುತ್ತಿನ ಬೆಳಗಾವಿ ಜಿಲ್ಲೆದಾಗ ಎಲ್ಲೇ ಬಂದ್ರು ಕೂಡ ಅಮರೇಶ್ವರಪ್ಪರ ಬಂದಾರಂದ್ರ ಅಟ್ಟ ಆತ್ಮೀಯದಿಂದ ಬರಮಾಡಿಕೊಂಡು ಐದು ನುಡಿ ನಮ್ಮ ಅಪ್ಪಾರಿಂದ ಹೇಳಕ್ ಹಚ್ತಿದ್ರು. ನಮಗೆ ಎಷ್ಟು ಆನಂದ ಆಗ್ತದೆ ಸರ್, ಹಾಲು ಕುಡಿದಷ್ಟು ಆನಂದ ಆಗಿದೆ ನಮಗೆಲ್ಲ ಕಾರ್ಯಕ್ರಮದಾಗ ನೋಡಿರ್ತೀನಿ ಒಳಗೆ. ಅಂತ ನಲಿದಾಡು ಮಾತನಾಡೋ ದೇವರ ಜೊತೆ ಯಾರಪ್ಪ ಅಂತ ಕೇಳಿದ್ರೆ ಒಡನಾಡಾಗಿ ಬೆಳೆದಿರ್ತಕ್ಕಂಥವ್ರು ಯಾರಂತ ಕೇಳಿದ್ರೆ ನಮ್ಮ ಅಮರೇಶ್ವರ ಅಪ್ಪಾಜಿ ಅವರಿಗೆ ಮನಿಯು ಮಧುಗುಣ ಮಹಾರಾಜರ ಆಶೀರ್ವಾದ ಆಗಿದ್ದ ಬಂಧುಗಳೇ. ಅದು ಆಶೀರ್ವಾದ ಸಾಮಾನ್ಯ ಆಶೀರ್ವಾದ ಅಲ್ಲ. ಅದಕ್ಕೆ ಇವತ್ತು ಸರಿಯಾಗಿ ಮೂರು ಸಂದ ಹೆಚ್ಚಿಗೆ ನಾವೇನ್ ಮಾಡಿದ್ವಿ ಅಂದ್ರೆ ಅಪ್ಪಾರಿಗೆ ನಾವು ಮಾತಾಡಕ್ ಕೊಡ್ಬೇಕು ಅಂತ ಹೇಳಿ ಅವಕಾಶ ಆ ಕಡೆನೂ ಕಡಿಮೆ ಮಾಡಿ ಈ ಕಡೆನೂ ಕಡಿಮೆ ಮಾಡಿ ಅವ್ರನ್ನ ಅಮೃತ ನುಡಿಗಳು ನಾವು ನೀವೆಲ್ಲ ಕೇಳೋಣ. ಯಾಕಂತ ಕೇಳಿದ್ರೆ ನಾಳೆ ಮತ್ತೊಂದು ಸಭಾದಾಗ ನಾ ಹೋಗಿನಪ್ಪ ಅಂತ ಕೇಳಿದ್ರೆ ಅಪ್ಪಾರು ಏನ್ ಹೇಳ್ಯಾರ ಅದನ್ನ ನಾಲ್ಕು ನುಡಿಯಾಕತ್ತ ಇನ್ನೊಬ್ಬರ ಜೊತೆ ನಾವು ಹಂಚ್ಕೊಳ್ಬೇಕು ಸರ್. ವಿನಯದ ಮಾತುಗಳನ್ನ, ಅಮೃತದ ನುಡಿಗಳನ್ನ ನಾವು ನೀವು ಹಚ್ಕೋಬೇಕು. ಹಚ್ಕೊಂಡು ನಮ್ ನಿಮ್ ಜೀವನ ಏನ್ ಮಾಡ್ಬೇಕಾಗೈತೆ ಅಂತ ಕೇಳಿದ್ರೆ ಇವತ್ತು ಪಾವನ್ ಮಾಡ್ಕೋಬೇಕಾಗ್ಯದ. ಹಿಂದ ಕಲ್ಯಾಣ ಪಟ್ಟಣದೊಳಗ ಹನ್ನೆರಡನೇ ಶತಮಾನದೊಳಗ ಎಂದೂ ಹಿಂಗ ಬೇಡಿಲ್ಲ ಅವ್ರು ಶರಣರು ಸರ್. ಶರಣರ ಸಂತರು ಎಂದೂ ಹಿಂಗ ಬೇಡಿಲ್ಲ. ಕಾಯಕ ಮಾಡ್ತಿದ್ರು, ತಮಗೆ ಬೇಕಿಟ್ಟಿಟ್ಕೊಂಡ ಉಳಿದು ದಾಸೋಹ ಮಾಡ್ತಿದ್ರು. ಅಂತ ಸದ್ಬುದ್ಧಿ ನಾವು ಇವತ್ತು ಏನ್ ಮಾಡ್ಬೇಕಾಗಿತ್ತು ಅದಕ್ಕೆ ಹೇಳ್ತಾರೆ ಬಸವಣ್ಣವರು, ವರ್ಕ್ is worship ಅಂತ, ಕಾಯಕವೇ ಕೈಲಾಸ ಅಂತ ಹೇಳಿದ್ವಿ. ಅದಕ್ಕೆ ಅಕ್ಕ ಮದಿ ಹೇಳ್ತಾಳ, ಅರಿಯದವರೊಡನೆ ಸಂಘವ ಮಾಡಿದರೆ ಕಲ್ಲು ಬಗೆದು ಕಿಡಿ ಸಿಡಿದು ಕೊಂಬಂತೆ, ಬಲ್ಲವರೊಡನೆ ಸಂಘ ಮಾಡಿದರೆ ಮೊಸರು ತೆಗೆದ ಬೆಣ್ಣೆ ತೆಗೆದು ಕೊಂಬಂತೆ, ಎನ್ನ ಚನ್ನ ಮಲ್ಲಿಕಾರ್ಜುನಯ್ಯ ನಿನ್ನಯ್ಯ ಸಂಘ ಮಾಡಿದರೆ ಕರ್ಪೂರಗಿರಿಯ ಉಳಿಯ ಕೊಂಬಂತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾಳೆ. ಇವತ್ತು ನಾವು ನೀವೆಲ್ಲರೂ ಕೂಡಿ ಯಾರ ಸಂಘ ಮಾಡಿದೇವು ಅಂತ ಕೇಳಿದ್ರೆ ಶರಣರು, ಸಂತರು, ಸದ್ಗುರುವಿನ ಸಂಘದೊಳಗೆ ನಾವು ನೀವೆಲ್ಲ ಕೂಡ್ಕೊಂಡಿವಿ ಇವತ್ತು.
ಅದಕ್ಕೆ ಶ್ರೀ ಗುರುವಚನ ಉಪದೇಶವನ್ನು ಆಲಿಸಿದಾಗಲೂ ನರರಿಗೆ ಮುಕುತಿ ಅಂತಕ್ಕಂಥ ಮಾತನ್ನು ಕೂಡ ನಾವು ನೀವೆಲ್ಲ ಕೇಳಿವಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದೆ ಅನ್ನ ಮುಕುತಿ ಅಂತಕ್ಕಂಥ ಮಾತನ್ನು ಹೇಳಿದಿವಿ. ನಾವೆಲ್ಲರೂ ಗುರುವಿನ ಸನ್ನಿಧಿದ ಒಳಗೆ ನಾವು ನೀವೆಲ್ಲರೂ ಅವ್ರು ಹಾಕಿ ಕೊಟ್ಟಿರ್ತಕ್ಕಂಥ ಆ ಹಾದಿ ಒಳಗೆ ಅಮರೇಶ್ವರಪ್ಪ ಏನು ಹಾಕಿ ಕೊಟ್ಟಾರಲ್ಲ ಹಾದಿ, ಆ ಹಾಕಿ ಕೊಟ್ಟಿರ್ತಕ್ಕಂಥ ಹಾದಿಯಲ್ಲಿ ನಾವು ನೀವು ನಡೆದ್ರೆ ನಮ್ಮ ನಿಮ್ಮ ಬಾಳ್ವೆ ಬಂಗಾರ ಆಗ್ತದ ಬಂಧುಗಳೇ. ನಾವು ನೀವೆಲ್ಲರೂ ನಡಿನು. ಇದುವರೆಗೆ ಬಹಳ ಹಲವಾರು ಕೆಲಸ ಕಾರ್ಯಗಳಿದ್ರು ಕೂಡ ಒಂದೇನಂತ ಕೇಳಿದ್ರೆ ಭಕ್ತರ ಮನ ನೋಯಿಸ್ಕೊಡ್ಬಾರ್ದು. ಭಕ್ತಿ ಏನು ನಮ್ಮ ಮೇಲೆ ಭಕ್ತಿ ಇಟ್ಟು ಕರೆದಿರ್ತಾರಲ್ಲ, ಯಾರಿಗೂ ಇಲ್ಲ ಅನ್ನಲಾರದೆ ಇಪ್ಪತ್ನಾಲ್ಕು ತಾಸು ಸತತವಾಗಿ ಭಕ್ತರಿಗೋಸ್ಕರವಾಗಿ ಇಡೀ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿರ್ತಕ್ಕಂಥ ನಮ್ಮ ಭಾಗದ ಹಾಲ ಮತದ ಹೆಮ್ಮೆಯ ಪುತ್ರ ಯಾರಾದ್ರೂ ಇದ್ರ ಅವ್ರು ಅಮರೇಶ್ವರ ಮಹಾರಾಜರು ಅಂತ ಬಹಳ ಅಭಿಮಾನದಿಂದ ಈ ಸಮಾರಂಭದಲ್ಲಿ ಹೇಳ್ತಾ ಇದ್ದಾನೆ ಬಂಧುಗಳೇ. ಒಂದಲ್ಲಿ ಎರಡಲ್ಲಿ ಯಾವಾಗ ಊಟ ಮಾಡ್ತಾರೋ ಯಾವಾಗ ನಿದ್ದೆ ಮಾಡ್ತಾರೋ ಗೊತ್ತಿಲ್ಲ ಸರ್. ಮುಂಜಾನೆ ಎದ್ರಂದ್ರೆ ಒಬ್ರು ಮನ್ಯಾಗ ಪಾದ ಹಾಕುದು ಅಲ್ಲಿ. ಇವತ್ತ ಅಪ್ಪ ಅವ್ರು ಹೆಂಗ ಬೆಳೆದಾರ ಅಂತ ನಮ್ಮ ಸಮಾಜದಾಗ ಹುಟ್ಟಿದಾರೆ, ನಮಗೆ ಹೆಮ್ಮೆ ಅದ ಬಂಧುಗಳೇ. ಜಾತಿಹೀನನವನೇ ಜ್ಯೋತಿಹೀನವೇ, ಜಾತಿ ವಿಜಾತಿ ಎನಿವರ ದೇವನಲ್ಲಿದ ಆತನೇ ಜಾತ ಸರ್ವಜ್ಞ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದೀವಿ. ನಮ್ಮವರೊಬ್ಬರು ಜಾತ್ಯಾತೀತವಾಗಿ ಅವ್ರ ಕಣ್ಣಿಗೆ ಹೆಂಗ್ ಕಾಣ್ತಾರ ಅಂತ ಕೇಳಿದ್ರೆ ಎಲ್ಲಿ ಬೇಕಾದ್ರೆ ಅದಕ್ಕೆ ಹೇಳ್ತಾರಲ್ಲ ಪಾಂಡವರು ಕೃಷ್ಣ ಪರಮಾತ್ಮ ಕರೆದಂತ, ಪಾಂಡವ್ರನ್ನ ಕೌರವ್ರನ್ನ ಕರೆದಂತ ಇಬ್ರು. ದುರ್ಯೋಧನ ಹೇಳ್ದಂತ, ಏ ದುರ್ಯೋಧನ ಎಷ್ಟು ಮಂದಿ ಒಳ್ಳೆಯವ್ರದಾರು ಈ ಬ್ರಹ್ಮಾಂಡದಾಗ ಹುಡುಕಾಡ್ಕೊಂಡು ಬಾ ಅಂತಂತ. ಹಾರಂತ ದುರ್ಯೋಧನ ಇಡೀ ಎಲ್ಲಾ ಕಡೆ ಸುತ್ತಾಕಿ ಬಂದಂತ, ನಿನಗೆ ಎಷ್ಟು ಮಂದಿ ಒಳ್ಳೆಯವ್ರು ಕಾಣ್ರು ಅಂತ ಕೇಳ್ದೈತಿ ಕೃಷ್ಣ ಪರಮಾತ್ಮ. ಇಡೀ ಬ್ರಹ್ಮಾಂಡ ಎಲ್ಲ ಸುತ್ತ ಆದ್ಮಿಕರೆ ನನಗೊಬ್ರು ಒಳ್ಳೆಯವ್ರು ಕಾಣ್ಲಿಲ್ಲ ಅಂತ ದುರ್ಯೋಧನ. ಅದ ಧರ್ಮರಾಜನ ಕರೆದಂತ, ಏ ಧರ್ಮರಾಜ ಕೆಟ್ಟವ್ರು ಎಷ್ಟು ಮಂದಿ ಇದಾರೋ ಈ ಬ್ರಹ್ಮಾಂಡದಾಗ ನೋಡ್ಕೊಂಡು ಹೊರಗಂದಂತ. ಇಡೀ ಬ್ರಹ್ಮಾಂಡವನ್ನೆಲ್ಲ ಸುತ್ತಾಕಿ ಬಂದ ಧರ್ಮರಾಜ ನಿತ್ತಂತ, ಈ ಬ್ರಹ್ಮಾಂಡ ಎಲ್ಲ ಸುತ್ತಾಕಿನ ಕರೆ ನನಗೊಬ್ರು ಕೆಟ್ಟವ್ರು ಕಾಣ್ಲಿಲ್ಲ ಅಂತಂತ. ಅಂದ್ರೆ ನಮ್ಮ ದೃಷ್ಟಿ ಹಂಗಿರ್ತೈತಿ, ಹಂಗ ಸೃಷ್ಟಿ ಅದ. ಇವ್ರ ಅಪ್ಪಾರ್ ನೋಡ್ತಕ್ಕಂಥ ಸೃಷ್ಟಿ ಹೆಂಗತಿ ಕರೆ ಜಗತ್ತಿನ ಒಳಗ ಅವ್ರ ಕಣ್ಣಿಗೆ ಯಾರೂ ಕೆಟ್ಟವ್ರು ಕಾಣೋದ ಜಗತ್ತೆಲ್ಲ ಹೆಂಗ್ ಕಾಣ್ತದ ಕೇರ, ಒಳ್ಳೆಯವ್ರ ಹಂಗ ನೋಡವ್ರು ಯಾರಂತ ಕೇರ ಈ ಮಹಾತ್ಮರು ಅವ್ರ ದೃಷ್ಟಿ ಹಂಗ ಬಂದತ್, ಭಗವಂತ ಹಂಗ ಕೊಟ್ಟಾನ ಹಂಗತ್ ಹೇಳಿ ಇವತ್ತು ಪ್ರತಿ ಒಂದು ನೋಡ್ರಿ, ಇವತ್ತು ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಹಿಂದಿದ್ದು ಇವತ್ತೆಲ್ಲ ನಾವು ಜಾತಿಗಳಿದ್ದೀವಿ. ಈ ನಮ್ಮ ಅಜ್ಜಾರಿ ಜಾತಿ ಇಲ್ಲ, ಪ್ರತಿ ಒಬ್ಬರ ಮನಿ ಒಳಗೆ ಬರೇ ಪಾದ ಹಾಕ್ಲಿಕ್ಕೆ ಕರಿಲಿಕತ್ತಾರ ಬಂಧುಗಳೇ. ಅಲ್ರಿ ಜೈನ್ರ ಮುನಿಗಳ ಕಾರ್ಯಕ್ರಮಕ್ಕೆ ನಮ್ಮ ಪೂಜೆಗೆ ಕರಿತಾರ ಅಂದ್ರೆ ನಾವು ಹೆಮ್ಮೆ ಪಡೋದಲ್ಲ, ಅದ್ರ ತಾಕತ್ತು ಬೇರೆ ಅದ. ಭಂಡಾರ ನಂಬಿದವ್ರು ಒಳ್ಳೆ ಬಂಗಾರ ಏನಾಗ್ತದಲ್ಲ, ಈ ಇವಾಗ ಎಲ್ಲಿ ಪಾದ ಹಾಕ್ತಾರಲ್ಲ ಆ ಮನಿಗಳೆಲ್ಲ ಬಂಗಾರ ಬಂಧುಗಳೇ ಅಂದಾಗ ಕರಿತಾರ. ಹಂಗ ಕರಿದಿಲ್ಲ ಸರ್, ಹಂಗ ಕರಿದಿಲ್ಲ, ಹಂಗ ಯಾರು ಕರಿತಾರನ್ರಿ? ಯಾರು ಕರಿದಿಲ್ಲ. ಅಂತ ತಾಕತ್ತ ಆ ಮಣಿವಿ ಮಧುಗೊಂಡ ಮಹಾರಾಜರು, ಅಮೋಘ ಸಿದ್ಧ ಬೀರದೇವರ ಮಾಳಿಂಗರಾಯ ಅವರಲ್ಲಿ ತುಂಬಿದರು. ನಡೆ ನುಡಿ ಆಚಾರ ವಿಚಾರಕ ಭಗವಂತ ಮೆಚ್ಚಾನ ಬಂಧುಗಳೇ. ಇದುವರೆಗೆ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಶಿಸ್ತುಬದ್ಧಾಗಿ ಕಾರ್ಯಕ್ರಮನ ನೆರವೇರಿಸಿಕೊಂಡು.